ವಾಚ್ ಕೊಡುವ ನೆಪದಲ್ಲಿ ಮೈ ಮುಟ್ಟಲು ಮುಂದಾದ ಕರಾಳ ಅನುಭವ ಬಿಚ್ಚಿಟ್ಟ ನಟಿ neha gowda. ಚಿಕ್ಕ ವಯಸ್ಸಲ್ಲೇ ಲೈಂಗಿಕ ದೌರ್ಜನ್ಯ ತೊಂದರೆಯನ್ನ ಹೆಣ್ಮಕ್ಳು ಎದುರಿಸಿ ಇರ್ತಾರೆ. ಇದೇ ರೀತಿ ತಮ್ಮ ಬಾಲ್ಯದಲ್ಲಿ ಅನುಭವಿಸಿರುವ ಕಿರುಕುಳದ ಸಂಗತಿಯ ಕುರಿತು ನಟಿ neha gowda ಮಾತನಾಡಿದ್ರು. ನಟಿ neha gowda ಅವರು ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಗೊಂಬೆ ಎಂಬ ಪಾತ್ರದಿಂದ ಖ್ಯಾತಿಯಾಗಿದ್ರು. ಇವರು ಹೆಣ್ಣು ಮಕ್ಕಳ ಬಾಲ್ಯದಲ್ಲಿ ಎದುರಿಸುವ ಲೈಂಗಿಕ ಕಿರುಕುಳದ ಬಗ್ಗೆ ಮಾತನಾಡ್ತಾರೆ. ತಮ್ಮ ಬದುಕಿನಲ್ಲಿ ಆದಂತಹ ಘಟನೆ ಬಗ್ಗೆ ಕರಾಳ ಘಟನೆಯನ್ನ ನೆನಪಿಸಿಕೊಂಡಿದ್ದಾರೆ. ಇಂದಿಗೂ ನಮ್ಮ ಸುತ್ತಮುತ್ತಲಿರುವಂತಹ ಕಾಮುಕ ರಾಕ್ಷಸರಿಂದ ಎಷ್ಟೋ ಮಕ್ಕಳು ಇದೇ ರೀತಿ ತೊಂದರೆಗಳು ಅನುಭವಿಸುತ್ತಿದ್ದಾರೆ. ಹೀಗಂತ ಖಾಸಗಿ ಸಂದರ್ಶನವೊಂದರಲ್ಲಿ ಅವರು ಮಾತನಾಡಿದ್ದಾರೆ. ಈ ಬಗ್ಗೆ ಹಿಂದೆ ಎಂದಿಗೂ ಮಾತನಾಡಿಲ್ಲ ಎಂದಿರುವ neha gowda ಹೆಣ್ಣು ಮಕ್ಕಳ ಮೇಲೆ ನಡೆಯುವ ಈ ಭಯಾನಕ ಘಟನೆಗಳ ಬಗ್ಗೆ ನೊಂದು ನೋಡ್ತಿದ್ದಾರೆ. ನಾನಾಗ 4ನೇ ಕ್ಲಾಸ್ನಲ್ಲಿದ್ದೆ. ಅಂದು ನನ್ನ ಅಮ್ಮ ಮನೆಯಲ್ಲಿರ್ಲಿಲ್ಲ. ನನ್ನನ್ನ ಮಲಗಿಸಿ ಹೋಗಿದ್ರು. ಅಜ್ಜಿ ಇದ್ರು. ನನ್ಗೆ ಎಚ್ಚರವಾದಾಗ ಅಮ್ಮ ಇರ್ಲಿಲ್ಲ. ಅವಳನ್ನ ಹುಡುಕುತ್ತಾ ಹೊರಗೆ ಹೋಗ್ಬಿಟ್ಟೆ. ಪಕ್ಕದ ಬೀದಿಯಲ್ಲಿ ಒಬ್ಬ ನಿನ್ನಪ್ಪ ನನಗ್ ಗೊತ್ತು, ವಾಚ್ ಕೊಡ್ತೀನಿ ಅಂತ. ಅದನ್ನ ನಾನು ಮೊದಲಿಗೆ ನಂಬಲಿಲ್ಲ. ನನ್ನಪ್ಪನ ಹೆಸರೇನು ಅಂತ ಕೇಳಿದೆ. ಆಗ ಏನೋ ತಡಬಡಿಸ್ದ. ಆದ್ರೆ ಅವನಿಗಿಂತ ಮೊದಲು ರಾಮಕೃಷ್ಣ ಗೊತ್ತಾ ಅಂತ ನಾನೇ ಹೇಳ್ಬಿಟ್ಟೆ. ಆತ ಹೌದೌದು ಅಂತ ಹೇಳ್ದ. ನಾನು ಅವನನ್ನ ನಂಬಿ ಹಿಂದೆ ಹೋದೆ. ಎಲ್ಲೆಲ್ಲಿಯೋ ಕರ್ಕೊಂಡು ಹೋದ. ಆತ ವಾಚ್ ಅಂಗಡಿಯೊಂದಕ್ಕೆ ಹೋಗಿ ಸಡನ್ ಆಗಿ ಬಾಗಿಲು ಹಾಕಿದ. ತೀರಾ ಕೆಟ್ಟದಾಗಿ ನಡೆದುಕೊಳ್ಳೋಕೆ ಶುರು ಮಾಡ್ದ. ಆ ಸಮಯದಲ್ಲಿ ನನ್ಗೆ ಏನಾಗ್ತಿದೆ ಅನ್ನೋದು ಕೂಡ ಗೊತ್ತಿರ್ಲಿಲ್ಲ. ಆಗ ಜೋರಾಗಿ ಅಳೋಕೆ ಶುರು ಮಾಡ್ದೆ. ಆಗ ಅವನು ಚಾಕು ತೋರಿಸಿದ. ಚಾಕು ತೋರಿಸಿ ಅಳದಂತೆ ಹೆದರಿಸ್ದ. ಚೆನ್ನಾಗಿ ಹೊಡೆದ. ಆಮೇಲೆ ಆತನಿಂದ ಹೇಗೋ ತಪ್ಪಿಸ್ಕೊಂಡ್ ಬಂದೆ. ಎಲ್ಲಿಗ್ ಓಡಿ ಬಂದೇನೋ ಗೊತ್ತಿಲ್ಲ. ಅಷ್ಟರಲ್ಲಿಯೇ ನಮ್ಮನೆಯಲ್ಲಿ ಎಲ್ಲರೂ ನನ್ನನ್ನ ಹುಡುಕ್ತಿದ್ರು. ನಾನು ಅಳೋದನ್ನ ನೋಡಿ ಅಲ್ಲಿದ್ದವರು ಅಪ್ಪನ ಹೆಸರು ಕೇಳಿದ್ರು. ಆದ್ರೆ ಶಾಕ್ನಲ್ಲಿದ್ದ ನನಗೆ ಯಾರ ಹೆಸರು ನೆನಪಿಗೆ ಬರ್ತಿರ್ಲಿಲ್ಲ. ಅಂತೂ ಕೊನೆಗೆ ನನ್ನ ಸಂಬಂಧಿಕರೊಬ್ರು ನನ್ನನ್ನು ನೋಡಿ ಮನೆ ಕರ್ಕೊಂಡು ಹೋದ್ರು ಅಂತ ಹೇಳಿದ್ರು. ಮನೆಯಲ್ಲಿ ಆತ ಹೊಡೆದಿದ್ದು ಹೇಳಿದೇ ಬಿಟ್ರೆ ಬೇರೇನು ಹೇಳಿರ್ಲಿಲ್ಲ. ಯಾಕಂದ್ರೆ ನನಗೆ ಏನಾಗಿದೆ ಅಂತಾನೆ ಗೊತ್ತಿರ್ಲಿಲ್ಲ. ಕೆಲವು ವರ್ಷದ ಬಳಿಕ ಟೀಚರ್ ಒಬ್ರು ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ ಹೇಳುವಾಗಲೇ ನನಗ್ ಗೊತ್ತಾಗಿತ್ತು ನನ್ಗೂ ಇದೇ ರೀತಿ ಆಗಿತ್ತು ಅಂತ. ಅಲ್ಲಿಗೆ ಜೋರಾಗಿ ಅತ್ಬಿಟ್ಟೆ. ಆಗ ಟೀಚರ್ ನನ್ನನ್ನ ಸಮಾಧಾನ ಮಾಡಿದ್ರು. ಏನು ನಡೆದಿಲ್ಲ ಅಂತ ನನ್ನೊಳಗಿದ್ದ ಭಯವನ್ನ ಹೊರಕ್ ಹಾಕಿದ್ರು. ಆ ಬಳಿಕ ನನ್ನ ಅಪ್ಪ ಅಮ್ಮನಿಗೂ ವಿಷಯ ಗೊತ್ತಾಯ್ತು. ನನ್ನಪ್ಪ ತುಂಬಾ ಚೆನ್ನಾಗಿ ಸಿಚುವೇಶನ್ ಹ್ಯಾಂಡಲ್ ಮಾಡಿ ನನ್ಗೆ ಧೈರ್ಯ ತುಂಬಿದ್ರು. ಆ ಕರಾಳ ದಿನ ನೆನಪಿಸಿಕೊಂಡ್ರೆ ಇಂದಿಗೂ ಭಯವಾಗತ್ತೆ ಅಂತ ಹೇಳಿದ್ರು ನೇಹಾ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.